ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. Kathaloka Pramila Jayaram YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ಭೀಮನ ಅಸಾಮಾನ್ಯ ಭಕ್ತಿಯನ್ನು ಪ್ರತಿಬಿಂಬಿಸುವಂತಹ ಕಥೆಯನ್ನು ಹೇಳ್ತೇನೆ ಬನ್ನಿ. ಮಹಾಭಾರತದ ಭೀಮ ಎಂದೊಡನೆ ಸಾಹಸ, ಶೌರ್ಯ, ಪರಾಕ್ರಮಗಳಿಗೆ ಹೆಸರುವಾಸಿ ಆದವನೆಂದು ಬಹುಜನರ ಅನಿಸಿಕೆ. ಆದರೆ ಭಕ್ತಿ ರೂಪದ ಸಾಹಸದಲ್ಲಿಯೂ ಅವನು ಅಸಹಾಯ ಶೂರ ಎಂಬುದು ಜನಸಾಮಾನ್ಯರಿಗೆ ಇಂದಿಗೂ ತಿಳಿದೇ ಇಲ್ಲ. ಪಾಂಡವರ ವನವಾಸ, ಅಜ್ಞಾತವಾಸ ಎಲ್ಲ ಮುಗಿದಿತ್ತು. ಕುರುಕ್ಷೇತ್ರದ ಯುದ್ಧದಲ್ಲಿ ಶ್ರೀಕೃಷ್ಣ ಒಬ್ಬನ ಸಹಾಯದಿಂದಲೇ ನೂರು ಮಂದಿ ಕೌರವರನ್ನು, ಭೀಷ್ಮ ದ್ರೋಣರು ಮೊದಲಾದ ವೀರಾಗ್ರಾದಿಗಳನ್ನು ಸೋಲಿಸಿ ಕಳೆದುಕೊಂಡಿದ್ದ ರಾಜ್ಯವನ್ನು ಪಾಂಡವರು ಮರಳಿ ಪಡೆದರು. ಧರ್ಮರಾಜನು ಸಿಂಹಾಸನದ ಮೇಲೆ ಕುಳಿತು ನ್ಯಾಯ, ಧರ್ಮ, ಸತ್ಯರೂಪದ ನೀತಿಗಳೊಂದಿಗೆ ಪ್ರಜೆಗಳನ್ನು ಪರಿಪಾಲಿಸುತ್ತಿದ್ದ. ಆದರೆ ಇಂತಹ ವೈಭವದ ಸಮಯದಲ್ಲಿಯೂ ಶ್ರೀಕೃಷ್ಣ ಪರಮಾತ್ಮನನ್ನು ಮರೆತಿರಲಿಲ್ಲ. ಎಲ್ಲರೂ ಅವನನ್ನು ಸದಾಕಾಲವೂ ಒಂದಲ್ಲ ಒಂದು ರೀತಿಯಲ್ಲಿ ಸ್ಮರಿಸುತ್ತಲೇ ಇದ್ದರು. ಪಾಂಡವರ ಗುಂಪಿನಲ್ಲಿ ತುಂಬಾ ಆಲಸ್ಯ ಸ್ವಭಾವದವನೆಂದರೆ ಭೀಮನೇ ಆಗಿದ್ದ. ಊಟದಲ್ಲಿಯೂ ಅಷ್ಟೇ ತುಂಬಾ ನಿಧಾನ, ಗಂಟೆಗಟ್ಟಲೆ ತಟ್ಟೆಯ ಮುಂದೆ ಕುಳಿತು ಬಿಡುತ್ತಿದ್ದ. ನಿದ್ರೆಯಲ್ಲೂ ಅಷ್ಟೇ ಕುಂಭಕರ್ಣನನ್ನು ಮೀರಿಸಿ ಬಿಡುತ್ತಿದ್ದ. ಅರೆನಿದ್ರೆಯಲ್ಲಿ ಅವನನ್ನು ಅಕಸ್ಮಾತ್ ಎಬ್ಬಿಸಿದರೆ ಮಲಗಿದ್ದ ಹಾವು ಸಿಡುಕಿ ಮೇಲೆ ಎದ್ದಂತೆ ಎದ್ದು ಬಿಡುತ್ತಿದ್ದ. ಆಗ ಏನಾದರೂ ಒಂದು ಅನರ್ಥ ಕಾದಿರುತ್ತಿತ್ತು. ಹೀಗಿರುವಾಗ ಅವನಲ್ಲಿ ಭಕ್ತಿಯ ಭಾವುಕತೆ ಇರುವುದೆಂದು ಯಾರೊಬ್ಬರೂ ಅಷ್ಟಾಗಿ ನಂಬಲು ಸಾಧ್ಯ ಇರಲಿಲ್ಲ. ಒಮ್ಮೆ ಧರ್ಮರಾಜ ಕೃಷ್ಣನನ್ನು ಕರೆಯಿಸಿ ಔತಣ ಸಮಾರಂಭದಲ್ಲಿ ಅವನಿಗೆ ಸನ್ಮಾನ ಮಾಡಬೇಕೆಂದು ನಿರ್ಧರಿಸಿದ. ವಿಷಯವನ್ನು ಸಮಾಲೋಚನೆಗಾಗಿ ತಮ್ಮಂದಿರ ಮುಂದಿಟ್ಟ. ಭೀಮ ಆಗಲೂ ಎದ್ದಿರಲಿಲ್ಲ. ಎಲ್ಲರೂ ಧರ್ಮರಾಜನ ನಿರ್ಧಾರವನ್ನು ಸರ್ವಸಮ್ಮತದಿಂದ ಒಪ್ಪಿದರು. ಔತಣಕ್ಕಾಗಿ ಸಕಲ ಸಿದ್ಧತೆಗಳು ನಡೆಯತೊಡಗಿದವು. ಶ್ರೀಕೃಷ್ಣನನ್ನು ಕರೆತರಲು ನಕುಲ ಸಹದೇವರನ್ನು ಕಳಿಸಿಕೊಟ್ಟ.
ಆದರೆ ಅದೇ ವೇಳೆಗೆ ಶ್ರೀಕೃಷ್ಣ ವಿದುರನ ಬಡಗುಡಿಸಲಿನಲ್ಲಿ ಊಟಕ್ಕೆ ಹೋಗಲು ಹೃದಯಪೂರ್ವಕವಾಗಿ ಒಪ್ಪಿದ್ದ. ಆದ್ದರಿಂದ ಧರ್ಮರಾಜನ ಪ್ರೀತಿಯ ಆದರದ ಆಹ್ವಾನವನ್ನು ಮನ್ನಿಸಲಿಲ್ಲ. ಕಡ್ಡಿ ತುಂಡಾಗುವಂತೆ ಔತಣಕ್ಕೆ ಬರಲು ಸಾಧ್ಯವಿಲ್ಲ ಎಂದು ತಿರಸ್ಕಾರದ ಹೇಳಿಕೆ ಕೊಟ್ಟೇ ಬಿಟ್ಟ. ಸಪ್ಪೆ ಮೋರೆಯೊಂದಿಗೆ ಹಿಂದಿರುಗಿದ ನಕುಲ ಸಹದೇವರನ್ನು ಕಂಡು ಧರ್ಮರಾಯ ಮತ್ತು ಎಲ್ಲರಿಗೂ ಬೇಸರವೇ ಅಲ್ಲ, ದುಃಖವೂ ಆಯಿತು. ಅಡಿಗೆ ಕೆಲಸವೆಲ್ಲವೂ ಸಂಭ್ರಮ ಸಡಗರದೊಂದಿಗೆ ಜರುಗುತ್ತಿದ್ದವು. ವಿಚಾರವನ್ನು ತಿಳಿದ ಪಾಂಡವರ ಪತ್ನಿ ದ್ರೌಪದಿಗಂತೂ ಕರುಳೇ ಬಾಯಿಗೆ ಬಂದಂತಾಯಿತು. ಶ್ರೀಕೃಷ್ಣ ಅವಳಿಗೆ ಒಡಹುಟ್ಟಿದ ಅಣ್ಣನಿಗಿಂತಲೂ ಹೆಚ್ಚು. ಅವಳಿಗಂತೂ ಶ್ರೀಕೃಷ್ಣನು ಔತಣದ ಸಮಾರಂಭದಲ್ಲಿ ಗೈರು ಹಾಜರಾಗಿರುವ ವಿಷಯ ತುಂಬಾ ವೇದನೆಯನ್ನು ಉಂಟುಮಾಡಿತು. ಕೃಷ್ಣನ ಆಪ್ತ ಮಿತ್ರ ಅರ್ಜುನ. ಅರ್ಜುನ ಕೃಷ್ಣ ಇಬ್ಬರು ನರನಾರಾಯಣರೆಂದು ಹೆಸರು ಪಡೆದಿದ್ದರು. ದ್ರೌಪದಿಯ ಮನೋವೇದನೆ ಹಾಗೂ ಅಗ್ರಜ ಧರ್ಮರಾಜನ ಮೂಕಯಾತನೆಯನ್ನು ಕಂಡು ಅವರಿಬ್ಬರ ಮನಸ್ಸನ್ನೂ ಸಮಾಧಾನಪಡಿಸಲು ಅರ್ಜುನನೇ ತನ್ನ ಆಪ್ತ ಹಾಗೂ ಆಪದ್ಬಾಂಧವನಾದ ಶ್ರೀಕೃಷ್ಣನ ಬಳಿಗೆ ಬಂದ. ಭಕ್ತಿಯಿಂದ ವಂದಿಸಿ ಬಂದ ಕಾರ್ಯವನ್ನು ಕಳಕಳಿಯಿಂದ ತಿಳಿಸಿದ. ಶ್ರೀಕೃಷ್ಣನಿಗೂ ಈ ಪ್ರಸಂಗ ಉಭಯ ಸಂಕಟವನ್ನು ಉಂಟುಮಾಡಿತು. ಆದರೆ ಕೊಟ್ಟ ಮಾತು ಪ್ರಾಣಕ್ಕಿಂತಲೂ ಮಿಗಿಲೆನಿಸಿತ್ತು. ಸಮಾಧಾನದಿಂದಲೇ ಅರ್ಜುನನ ಬೆನ್ನು ಸವರುತ್ತಾ ಹೇಳಿದ, ಪಾರ್ಥ, ನೀನು ನನ್ನನ್ನು ತುಂಬಾ ಹತ್ತಿರದಿಂದ ಕಂಡವನು. ನನ್ನ ಸ್ವಭಾವ, ಸಹಜ ಗುಣ ನಿನಗೆ ತಿಳಿದಿದೆ. ನಾನಂತೂ ಭಕ್ತರ ಭಕ್ತ ವಿದುರನಂತಹ ಭಕ್ತನಿಗೆ ಮೊದಲೇ ಮಾತು ಕೊಟ್ಟು ಈಗ ನಿಮ್ಮ ಮೇಲಿನ ವ್ಯಾಮೋಹದಿಂದ ಹೇಗೆ ತಪ್ಪಿಸಿಕೊಳ್ಳಲಿ? ನೀನೇ ನನ್ನ ಪರಿಸ್ಥಿತಿಯಲ್ಲಿ ಇದ್ದರೆ ಏನು ಮಾಡುತ್ತಿದ್ದೆ? ಕೊಂಚ ಕಾಲ ಯೋಚಿಸಿ ನೋಡು. ಅರ್ಜುನ ಶ್ರೀಕೃಷ್ಣನ ನ್ಯಾಯಬದ್ಧ ತರ್ಕಪೂರ್ಣ ಮಾತನ್ನು ಕೇಳಿ ನಿರುತ್ತರನಾದ. ಏನೂ ಹೇಳಲು ತೋಚದೆ ಖಿನ್ನ ಮನಸ್ಕನಾಗಿ ಹಿಂದಿರುಗಿದ. ಈಗಂತೂ ಪಾಂಡವರಿಗೆ ಜಂಘಾಬಲವೇ ಉದುಗಿ ಹೋಯಿತು. ದಿಕ್ಕು ತೋಚದ ದಿಕ್ಕು ತೋಚದವರಂತೆ ಒಬ್ಬರ ಮುಖ ಒಬ್ಬರು ನೋಡತೊಡಗಿದರು. ಭೀಮ ತನ್ನ ಗಾಢ ನಿದ್ರೆಯಿಂದ ಎದ್ದು ಪಾಂಡವರ ಬಳಿಗೆ ಬಂದ. ಎಲ್ಲರ ಮುಖವೂ ಕಳೆಗುಂದಿತ್ತು. ಮುಖ ಕಮಲಗಳು ಬಾಡಿ ಹೋಗಿದ್ದವು. ಭೀಮನನ್ನು ಕಂಡ ದ್ರೌಪದಿ ಕಣ್ಣೀರನ್ನು ಕೆನ್ನೆಗಳ ಮೇಲೆ ಹರಿಸುತ್ತಾ ಅವನ ಬಳಿಗೆ ಬಂದಳು. ಭೀಮ ಗಾಬರಿ ಆದ. ಸಂಭವಿಸಿರುವ ಘಟನೆಯ ಬಗ್ಗೆ ಬೆರಗುಗಣ್ಣುಗಳಿಂದ ಎಲ್ಲರನ್ನೂ ನೋಡುತ್ತಾ ನಿಂತ. ವಿಚಾರವನ್ನು ತಿಳಿದ ನಂತರ, ಇದಕ್ಕೇಕೆ ಇಷ್ಟೊಂದು ಚಿಂತಿಸುತ್ತಿದ್ದೀರಿ, ದುಃಖಿಸುತ್ತಿದ್ದೀರಿ? ಆ ಕಪಟ ನಾಟಕ ಸೂತ್ರಧಾರಿಯನ್ನು ನಾನೇ ಹಿಡಿದು ತರುತ್ತೇನೆ ಅನ್ನುತ್ತಾ ತನ್ನ ಅತಿ ತೂಕದ ಗದೆಯನ್ನು ತಿರುಗಿಸುತ್ತಾ ಹೆಗಲಿಗೇರಿಸಿ ಹೊರ ಹೊರಟ. ಎಲ್ಲರೂ ಗಾಬರಿ ಆದರು. ಇನ್ನೇನು ಅನಾಹುತ ಈ ಭೀಮನಿಂದ ಸಂಭವಿಸುವುದೋ ಎಂದು ಹೆದರಿ ಅವನ ಸುತ್ತಲೂ ಧಾವಿಸಿ ನಿಂತರು. ಭೀಮ ಅವರ ಯಾರನ್ನೂ ಲೆಕ್ಕಿಸದೆ ಬೆಟ್ಟವನ್ನೇ ಕಿತ್ತು ತುಂಬಾ ಕಾಲ ಗರಗರನೆ ತಿರುಗಿಸುವಂತೆ ಗದೆಯನ್ನು ತಿರುಗಿಸಿ ಮೇಲೆಸೆಯುತ್ತಾ ಹೇಳಿದ, ಕೃಷ್ಣ ಪರಮಾತ್ಮ, ಪಾಂಡವರಾದ ನಾವು ನಿಜವಾಗಿಯೂ ನಿನ್ನ ಭಕ್ತರೇ ಆಗಿದ್ದರೆ ಈ ಗದೆ ಕೆಳಗೆ ಬೀಳುವ ಮೊದಲೇ ಬಂದು ಪ್ರತ್ಯಕ್ಷನಾಗು. ಇಲ್ಲದಿದ್ದರೆ ಈ ಗದೆಯ ಪ್ರಹಾರಕ್ಕೆ ಮೊದಲು ನಾನೇ ನನ್ನ ತಲೆಯನ್ನೊಡ್ಡಿ ನಿನ್ನ ಹೆಸರನ್ನು ಸ್ಮರಿಸುತ್ತಾ ಪ್ರಾಣ ಬಿಡುತ್ತೇನೆ. ಈ ಪ್ರಾಣ ನಿನಗೇ ಅರ್ಪಿತವಾಗಲಿ. ಎಲ್ಲರೂ ಮೂಕರಂತೆ ಮುಗಿಲೆತ್ತರಕ್ಕೆ ಹಾರಿದ ಗದೆಯನ್ನೇ ನೋಡತೊಡಗಿದರು. ಇನ್ನೇನು ಗದೆ ತೀರಾ ಕೆಳಗೆ ಬರುತ್ತಿದ್ದಂತೆ ಭೀಮನು ಎರಡೂ ಕೈ ಜೋಡಿಸಿಕೊಂಡು ಅದರ ಕೆಳಗೆ ಸರಿಯಾಗಿ ತಲೆಬಾಗಿ ನಿಂತ. ನೋಡುತ್ತಿದ್ದವರ ಗಾಬರಿ ಮರುಕಳಿಸಿತು. ಬೀಳುತ್ತಿದ್ದ ಗದೆ ಭೀಮನನ್ನು ಮುದ್ದಿಸುವಂತೆ ಭೀಮನ ಬಾಗಿದ ತಲೆಯ ಮೇಲೆ ನಿಂತು ಆಘ್ರಾಣಿಸತೊಡಗಿತು. ಶ್ರೀಕೃಷ್ಣನು ಅದೇ ವೇಳೆಗೆ ಮುಗುಳು ನಗುತ್ತಾ ಭೀಮನ ಸಮ್ಮುಖದಲ್ಲಿ ಪ್ರತ್ಯಕ್ಷನಾದ. ವಿದುರನೂ ಜೊತೆಯಲ್ಲಿದ್ದ. ಎಲ್ಲರೂ ಔತಣದ ಸಮಾರಂಭದಲ್ಲಿ ಸಂತೋಷದಿಂದ ಭಾಗವಹಿಸಿದರು. ಮೃಷ್ಟಾನ್ನ ಭೋಜನದ ಸಮಯದಲ್ಲಿಯೂ ಎಲ್ಲರ ಬಾಯಲ್ಲೂ ಭುಜಬಲ ಎನಿಸಿದ ಭೀಮನ ಭಕ್ತಿಯ ಮಾತೇ ಹೊರಬರುತ್ತಿತ್ತು.